Hi students, welcome to Anu Educational Channel. ಒಂಬತ್ತನೇ ತರಗತಿ ಗಣಿತ ಭಾಗ ಒಂದು ಅಧ್ಯಾಯ ಒಂದು ಸಂಖ್ಯಾ ಪದ್ಧತಿ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ನಾಲ್ಕರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಒಂದು, ಈ ಕೆಳಗಿನ ಸಂಖ್ಯೆಗಳನ್ನು ಭಾಗಲಬ್ಧ ಅಥವಾ ಅಭಾಗಲಬ್ಧಗಳಾಗಿ ವರ್ಗೀಕರಿಸಿ. ಇಲ್ಲಿ ಐದು ಪ್ರಶ್ನೆಗಳನ್ನು ಕೊಡಲಾಗಿದೆ. ಇವುಗಳಲ್ಲಿ ನಾವು ಭಾಗಲಬ್ಧ ಸಂಖ್ಯೆಗಳು ಮತ್ತು ಅಭಾಗಲಬ್ಧ ಸಂಖ್ಯೆಗಳನ್ನು ವರ್ಗೀಕರಿಸಬೇಕು. ಪ್ರಶ್ನೆ ನಂಬರ್ ಒಂದು, ಎರಡು ಮೈನಸ್ ರೂಟ್ ಐದು. ಎರಡು ಮೈನಸ್ ರೂಟ್ ಐದು ಇದು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಇಲ್ಲಿ ನಾವು ಕಾರಣವನ್ನು ಸಹ ಕೊಟ್ಟಿದ್ದೇವೆ, ಏಕೆಂದರೆ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ. ಭಾಗಲಬ್ಧ ಸಂಖ್ಯೆಯಿಂದ ಅಭಾಗಲಬ್ಧ ಸಂಖ್ಯೆಯನ್ನು ಕಳೆದಾಗ ಬರುವ ವ್ಯತ್ಯಾಸವು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿರುತ್ತದೆ. ಇಲ್ಲಿ ರೂಟ್ ಫೈವ್ ಎನ್ನುವುದು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಮತ್ತು ಎರಡು ಇದು ಒಂದು ಭಾಗಲಬ್ಧ ಸಂಖ್ಯೆ. ಭಾಗಲಬ್ಧ ಸಂಖ್ಯೆಯಿಂದ ನಾವು ಅಭಾಗಲಬ್ಧ ಸಂಖ್ಯೆಯನ್ನು ಕಳೆದಾಗ, ಅಂದರೆ ಎರಡರಿಂದ ರೂಟ್ ಫೈವ್ ಅನ್ನು ಕಳೆದಾಗ ನಮಗೆ ಬರುವಂತಹ ವ್ಯತ್ಯಾಸ ಅಭಾಗಲಬ್ಧ ಸಂಖ್ಯೆಯೇ ಆಗಿರುತ್ತದೆ. ಆದ್ದರಿಂದ ಇಲ್ಲಿ ನಾವು ಅಭಾಗಲಬ್ಧ ಸಂಖ್ಯೆ ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ ಎರಡು, ಬ್ರ್ಯಾಕೆಟ್ನಲ್ಲಿ ಮೂರು ಪ್ಲಸ್ ರೂಟ್ ಇಪ್ಪತ್ತ್ಮೂರು ಮೈನಸ್ ರೂಟ್ ಇಪ್ಪತ್ತ್ಮೂರು ಎಂದು ಕೊಡಲಾಗಿದೆ. ನಾವು ಇದನ್ನು ಸಂಕ್ಷೇಪಿಸೋಣ. ಮೂರು ಪ್ಲಸ್ ರೂಟ್ ಇಪ್ಪತ್ತ್ಮೂರು ಮೈನಸ್ ರೂಟ್ ಇಪ್ಪತ್ತ್ಮೂರು. ಇಲ್ಲಿ ನಾವು ಪ್ಲಸ್ ರೂಟ್ ಇಪ್ಪತ್ತ್ಮೂರು ಮತ್ತು ಮೈನಸ್ ರೂಟ್ ಇಪ್ಪತ್ತ್ಮೂರನ್ನು ಕ್ಯಾನ್ಸಲ್ ಮಾಡಬಹುದಾಗಿದೆ, ಏಕೆಂದರೆ ಇಲ್ಲಿ ಎರಡು ಚಿಹ್ನೆಗಳು ಬೇರೆ ಮತ್ತು ಸಂಖ್ಯೆಗಳು ಒಂದೇ ಆಗಿದ್ದಾವೆ. ಈ ಎರಡು ಸಂಖ್ಯೆಗಳನ್ನು ತೆಗೆದಾಗ ಇಲ್ಲಿ ಉಳಿಯುವ ಸಂಖ್ಯೆ ಮೂರು. ಉತ್ತರವನ್ನು ನಾವು ಮೂರು ಎಂದು ತೆಗೆದುಕೊಳ್ಳಬೇಕು. ಮೂರು ಇದು ಒಂದು ಭಾಗಲಬ್ಧ ಸಂಖ್ಯೆ. ಆದ್ದರಿಂದ ನಾವು ವರ್ಗೀಕರಿಸಿದಾಗ ಮೂರು ಪ್ಲಸ್ ರೂಟ್ ಇಪ್ಪತ್ತ್ಮೂರು ಮೈನಸ್ ರೂಟ್ ಇಪ್ಪತ್ತ್ಮೂರು ಇದು ಭಾಗಲಬ್ಧ ಸಂಖ್ಯೆಯಾಗುತ್ತದೆ. ಪ್ರಶ್ನೆ ನಂಬರ್ ಮೂರು, ಎರಡು ರೂಟ್ ಏಳು ಏಳು ರೂಟ್ ಏಳು ಎಂದು ಕೊಟ್ಟಿದ್ದಾರೆ. ಇಲ್ಲಿ ಈ ಎರಡು ಸಂಖ್ಯೆಗಳು ಭಾಗಿಸಿದ್ದಾವೆ. ಇಲ್ಲಿ ನಾವು ಈ ಉತ್ತರವನ್ನು ಅಥವಾ ಈ ಸಂಖ್ಯೆಗಳನ್ನು ಸಂಕ್ಷೇಪಿಸಿದಾಗ ಭಾಗಲಬ್ಧ ಸಂಖ್ಯೆ ನಮಗೆ ಉತ್ತರವಾಗಿ ಲಭಿಸುತ್ತದೆ. ಆದ್ದರಿಂದ ಇದು ಭಾಗಲಬ್ಧ ಸಂಖ್ಯೆ. ಪ್ರಶ್ನೆ ನಂಬರ್ ನಾಲ್ಕು, ಒಂದು ಬೈ ರೂಟ್ ಎರಡು ಇದು ನಮಗೆ ಅಭಾಗಲಬ್ಧ ಸಂಖ್ಯೆ ಅಥವಾ ಭಾಗಲಬ್ಧ ಸಂಖ್ಯೆ ಎಂದು ನೋಡಬೇಕು. ಒಂದು ಬೈ ರೂಟ್ ಎರಡು ಇದು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ, ಏಕೆಂದರೆ ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆಗಳ ಭಾಗಲಬ್ಧ ಒಂದು ಅಭಾಗಲಬ್ಧ ಸಂಖ್ಯೆ ಆಗಿರುತ್ತದೆ. ಇಲ್ಲಿ ಒಂದು ಮತ್ತು ರೂಟ್ ಎರಡು ಅಂದರೆ ಇಲ್ಲಿರುವ ಸಂಖ್ಯೆಗಳು ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ, ಇನ್ನೊಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಒಂದು ಭಾಗಲಬ್ಧ ಸಂಖ್ಯೆ ಮತ್ತು ಇನ್ನೊಂದು ಅಭಾಗಲಬ್ಧ ಸಂಖ್ಯೆಯಾಗಿದ್ದಾಗ ಈ ಎರಡರ ಭಾಗಲಬ್ಧ ನಮಗೆ ಅಭಾಗಲಬ್ಧ ಸಂಖ್ಯೆಯಾಗಿ ದೊರೆಯುತ್ತದೆ. ಆದ್ದರಿಂದ ನಾವು ಒಂದು ಬೈ ರೂಟ್ ಎರಡನ್ನು ಅಭಾಗಲಬ್ಧ ಸಂಖ್ಯೆಯ ಪಟ್ಟಿಗೆ ಸೇರಿಸಬೇಕು. ಇದು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ.
ಪ್ರಶ್ನೆ ಐದು, ಟೂ ಫೈವ್. ಈ ಸಂಖ್ಯೆಯು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಏಕೆ ಎಂದು ನೋಡೋಣ. ಏಕೆಂದರೆ ಒಂದು ಅಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ ಇಲ್ಲಿ ಫೈವ್ ಆಗಿದೆ. ಇದನ್ನು ಇನ್ನೊಂದು ಭಾಗಲಬ್ಧ ಸಂಖ್ಯೆ ಎರಡು, ಇಲ್ಲಿ ಎರಡು ಭಾಗಲಬ್ಧ ಸಂಖ್ಯೆಯಾಗಿದೆ. ಫೈವ್ ಅನ್ನು ನಾವು ಎರಡರಿಂದ ಗುಣಿಸಿದಾಗ ಗುಣಲಬ್ಧವು ಅಭಾಗಲಬ್ಧ ಸಂಖ್ಯೆಯಾಗಿರುತ್ತದೆ. ಈಗ ನಾವು ಇನ್ನೊಮ್ಮೆ ನೋಡೋಣ. ಇಲ್ಲಿ ರೂಟ್ ಫೈವ್ ಎನ್ನುವುದು ಒಂದು ಅಭಾಗಲಬ್ಧ ಸಂಖ್ಯೆ ಮತ್ತು ಎರಡು ಎನ್ನುವುದು ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ನಾವು ಒಂದು ಭಾಗಲಬ್ಧ ಸಂಖ್ಯೆಯನ್ನು ಇನ್ನೊಂದು ಅಭಾಗಲಬ್ಧ ಸಂಖ್ಯೆಯಿಂದ ಗುಣಿಸಿದಾಗ ಬರುವಂತಹ ಗುಣಲಬ್ಧ ನಮಗೆ ಅಭಾಗಲಬ್ಧ ಸಂಖ್ಯೆಯಾಗಿ ದೊರೆಯುತ್ತದೆ. ಆದ್ದರಿಂದ ಇದು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಭಾಗಲಬ್ಧ ಸಂಖ್ಯೆಯನ್ನು ನಾವು ಭಾಗಲಬ್ಧ ಸಂಖ್ಯೆಯಿಂದಲೇ ಗುಣಿಸಿದಾಗ ನಮಗೆ ಗುಣಲಬ್ಧವು ಭಾಗಲಬ್ಧ ಸಂಖ್ಯೆಯಾಗಿರುತ್ತದೆ. ಇಲ್ಲಿ ಒಂದು ಭಾಗಲಬ್ಧ ಮತ್ತು ಇನ್ನೊಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಆದ್ದರಿಂದ ಬರುವಂತಹ ಉತ್ತರ ಇಲ್ಲಿ ಅಭಾಗಲಬ್ಧವಾಗಿ ದೊರೆಯುತ್ತದೆ. ಉತ್ತರ ಅಭಾಗಲಬ್ಧ ಸಂಖ್ಯೆ. ಪ್ರಶ್ನೆ ನಂಬರ್ ಎರಡು, ಈ ಕೆಳಗಿನ ಉಕ್ತಿಗಳನ್ನು ಸಂಕ್ಷೇಪಿಸಿ. ಇಲ್ಲಿ ನಾಲ್ಕು ಪ್ರಶ್ನೆಗಳನ್ನು ಕೊಡಲಾಗಿದೆ. ಇಲ್ಲಿ ನಾವು ಈ ಎಲ್ಲ ಉಕ್ತಿಗಳನ್ನು ಸಂಕ್ಷೇಪಿಸೋಣ. ಪ್ರಶ್ನೆ ನಂಬರ್ ಒಂದು, ಬ್ರ್ಯಾಕೆಟ್ನಲ್ಲಿ ತ್ರೀ ಪ್ಲಸ್ ರೂಟ್ ತ್ರೀ, ಇಲ್ಲಿ ಮತ್ತೊಂದು ಬ್ರ್ಯಾಕೆಟ್ನಲ್ಲಿ ಟೂ ಪ್ಲಸ್ ರೂಟ್ ಟು ಎಂದು ಕೊಟ್ಟಿದ್ದಾರೆ. ಈಗ ನಾವು ಈ ಎರಡು ಸಂಖ್ಯೆಗಳನ್ನು ಗುಣಿಸಬೇಕು. ಈಗ ನಾವು ಇಲ್ಲಿ ಉಕ್ತಿಗಳನ್ನು ಸಂಕ್ಷೇಪಿಸೋಣ. Three plus root three, two plus root two ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು ಗುಣಿಸುವಾಗ ಇಲ್ಲಿ ಮೊದಲನೇ ಸಂಖ್ಯೆ ತ್ರೀ ಪ್ಲಸ್ ರೂಟ್ ತ್ರೀ ಆಗಿದೆ. ಈ ಸಂಖ್ಯೆಯನ್ನು ನಾವು ಇಲ್ಲಿರುವ ಮೊದಲನೇ ಸಂಖ್ಯೆಗೆ ಮೊದಲು ಗುಣಿಸಬೇಕು. ನಂತರ ಇಲ್ಲಿರುವ ಚಿಹ್ನೆ ಪ್ಲಸ್ ಆಗಿದೆ, ಪ್ಲಸ್ ಎಂದು ಇಟ್ಟು ನಂತರ ಇದೇ ಸಂಖ್ಯೆಯನ್ನು ನಾವು ಎರಡನೇ ಸಂಖ್ಯೆಗೆ ಗುಣಿಸಬೇಕಾಗಿದೆ. ಮೊದಲು ಈ ಸಂಖ್ಯೆಯಿಂದ ಈ ಸಂಖ್ಯೆಗೆ ಗುಣಿಸೋಣ. ತ್ರೀ ಪ್ಲಸ್ ರೂಟ್ ತ್ರೀ, ಈ ಸಂಖ್ಯೆ ಎರಡು ಆಗಿದೆ, ಗುಣಿಸು ಎರಡು ಎಂದು ತೆಗೆದುಕೊಂಡಿದ್ದೇವೆ. ಪ್ಲಸ್ ಇದೇ ಸಂಖ್ಯೆ ತ್ರೀ ಪ್ಲಸ್ ರೂಟ್ ತ್ರೀ, ಇಲ್ಲಿ ಎರಡನೇ ಸಂಖ್ಯೆ ರೂಟ್ ಟೂ ಆಗಿದೆ. ಈಗ ನಾವು ಎರಡನೇ ಸಂಖ್ಯೆ ರೂಟ್ ಟೂಗೆ ತ್ರೀ ಪ್ಲಸ್ ರೂಟ್ ತ್ರೀಯನ್ನು ಗುಣಿಸಬೇಕು. ಗುಣಿಸಿ ಬರೆದಿದ್ದೇವೆ. ಈಗ ನಾವು ಸಂಕ್ಷೇಪಿಸೋಣ. ಈಗ ನಾವು ಎರಡರಿಂದ ಗುಣಿಸೋಣ. ಎರಡು ಮೂರಲೆ ಆರು ಪ್ಲಸ್ ಇಲ್ಲಿ ಎರಡು ಮತ್ತು ರೂಟ್ ತ್ರೀ ಇದೆ. ಎರಡರಿಂದ ನಾವು ರೂಟ್ ತ್ರೀಯನ್ನು ಗುಣಿಸಿದಾಗ ಎರಡು ರೂಟ್ ತ್ರೀ ಬಂದಿದೆ. ಪ್ಲಸ್ ಈಗ ನಾವು ಇಲ್ಲಿ ರೂಟ್ ಎರಡರಿಂದ ಈ ಸಂಖ್ಯೆಯನ್ನು ಗುಣಿಸಬೇಕು. ರೂಟ್ ಎರಡು ಗುಣಿಸು ಮೂರು, ಮೂರು ರೂಟ್ ಎರಡು ಬರುತ್ತದೆ. ಪ್ಲಸ್ ಇಲ್ಲಿ ರೂಟ್ ಮೂರು ರೂಟ್ ಎರಡು, ಇಲ್ಲಿ ನಾವು ರೂಟ್ ಚಿಹ್ನೆಯನ್ನ ಹಾಗೆ ಇರಿಸಿ ಮಧ್ಯದಲ್ಲಿರುವ ಸಂಖ್ಯೆಗಳನ್ನು ಗುಣಿಸಬೇಕು. ರೂಟ್ ಇಲ್ಲಿ ಮೂರೆರಡಲೆ ಆರು ಬರುತ್ತದೆ, ಆರು ಎಂದು ಬರೆದಿದ್ದೇವೆ. ಆದ್ದರಿಂದ ಉತ್ತರ ಆರು plus two root three plus three root two plus root six ಆಗಿದೆ.
ಪ್ರಶ್ನೆ ನಂಬರ್ ಎರಡು, three plus root three, three minus root three. ಈಗ ನಾವು ಈ ಲೆಕ್ಕವನ್ನು ಸಂಕ್ಷೇಪಿಸೋಣ. ಇಲ್ಲೂ ಕೂಡ ನಾವು ಮೊದಲಿನ ಲೆಕ್ಕದಂತೆ ಈ ಸಂಖ್ಯೆಯನ್ನು ಮೊದಲನೆಯದಾಗಿ ಈ ಮೊದಲನೇ ಸಂಖ್ಯೆಗೆ, ನಂತರ ಎರಡನೆಯದಾಗಿ ಈ ಸಂಖ್ಯೆಗೆ ಗುಣಿಸಿಕೊಳ್ಳೋಣ. ಮೊದಲನೆಯದಾಗಿ ಮೂರು ಪ್ಲಸ್ ರೂಟ್ ತ್ರೀ ಬರೆದಿದ್ದೇವೆ. ಇಲ್ಲಿ ಮೊದಲನೇ ಸಂಖ್ಯೆ ಮೂರು ಇದೆ, ಮೂರು ಎಂದು ಬರೆದುಕೊಳ್ಳೋಣ. ಇಲ್ಲಿರುವ ಚಿಹ್ನೆಯನ್ನು ನಾವು ಇಲ್ಲಿ ಅಳವಡಿಸಬೇಕು. ಇಲ್ಲಿ ಮೈನಸ್ ಚಿಹ್ನೆಯನ್ನು ಕೊಟ್ಟಿದ್ದಾರೆ, ಇಲ್ಲೂ ಕೂಡ ನಾವು ಮೈನಸ್ ಚಿಹ್ನೆಯನ್ನು ಇರಿಸಬೇಕು. ಮತ್ತೆ ನಾವು ಇಲ್ಲಿ ಮೊದಲನೇ ಸಂಖ್ಯೆ ತ್ರೀ ಪ್ಲಸ್ ರೂಟ್ ತ್ರೀ ಅನ್ನು ಬರೆದು ಇಲ್ಲಿರುವ ಎರಡನೇ ಸಂಖ್ಯೆಗೆ ಗುಣಿಸೋಣ. ತ್ರೀ ಪ್ಲಸ್ ರೂಟ್ ತ್ರೀ ಗುಣಿಸು ರೂಟ್ ತ್ರೀ ಆಗಿದೆ. ಈಗ ನಾವು ಮೂರರಿಂದ ಈ ಎರಡು ಸಂಖ್ಯೆಗಳನ್ನು ಮತ್ತು ರೂಟ್ ತ್ರೀಯಿಂದ ಈ ಎರಡು ಸಂಖ್ಯೆಗಳನ್ನು ಗುಣಿಸಬೇಕು. ಮೊದಲನೆಯದಾಗಿ ಮೂರು ಮೂರಲೆ ಒಂಬತ್ತು, ಮೂರು ಮತ್ತು ರೂಟ್ ಮೂರನ್ನು ಗುಣಿಸಿದಾಗ ತ್ರೀ ರೂಟ್ ತ್ರೀ ನಮಗೆ ಉತ್ತರವಾಗಿ ದೊರೆಯುತ್ತದೆ. ಇಲ್ಲಿ ನಾವು ಮಧ್ಯದ ಸಂಖ್ಯೆಗಳನ್ನು ಗುಣಿಸುವಂತಿಲ್ಲ, ಹಾಗೆ ಇಡಬೇಕು. ತ್ರೀ ಮತ್ತು ರೂಟ್ ತ್ರೀ ಮೈನಸ್ ಇಲ್ಲಿ ರೂಟ್ ತ್ರೀಯನ್ನು ತ್ರೀಗೆ ಗುಣಿಸಲಾಗಿದೆ, ತ್ರೀ ರೂಟ್ ತ್ರೀ ಬಂದಿದೆ ಗುಣಲಬ್ಧ. ಇಲ್ಲಿರುವ ಸಂಖ್ಯೆ ಮೈನಸ್ ಆಗಿದೆ, ಮೈನಸ್ ಇಲ್ಲಿ ರೂಟ್ ತ್ರೀ ಮತ್ತು ರೂಟ್ ತ್ರೀ ಎಂದು ಕೊಟ್ಟಿದ್ದಾರೆ. ರೂಟ್ ಚಿಹ್ನೆಯನ್ನು ನಾವು ಹಾಗೆ ಇರಿಸಿ ಮಧ್ಯದಲ್ಲಿರುವ ಸಂಖ್ಯೆಗಳನ್ನು ಗುಣಿಸಬೇಕು. ರೂಟ್ ಮೂರು ಮೂರಲೆ ಒಂಬತ್ತು ಬಂದಿದೆ, ಒಂಬತ್ತನ್ನು ಬರೆದಿದ್ದೇವೆ. ಇಲ್ಲಿ ನಾವು ಸಂಕ್ಷೇಪಿಸಿದಾಗ plus three root three minus three root three ಈ ಎರಡು ಸಂಖ್ಯೆಗಳನ್ನು ನಾವು ಕ್ಯಾನ್ಸಲ್ ಮಾಡಬಹುದು. ಈ ಎರಡು ಸಂಖ್ಯೆಗಳನ್ನು ಕ್ಯಾನ್ಸಲ್ ಮಾಡಿದಾಗ ಇಲ್ಲಿ ಸೊನ್ನೆ ಬರುತ್ತದೆ, ಸೊನ್ನೆ ಎಂದು ತೆಗೆದುಕೊಳ್ಳೋಣ. ಈ ಒಂಬತ್ತನ್ನು ಹಾಗೆ ಇರಿಸಿದ್ದೇವೆ. ಇಲ್ಲಿ ರೂಟ್ ನೈನ್ ಎಂದು ಇದೆ. ರೂಟ್ ನೈನ್ ಇದರ ಸಂಕ್ಷಿಪ್ತ ರೂಪ ಮೂರು, ಅಂದರೆ ಮೂರು ಮೂರಲೆ ನಮಗೆ ಒಂಬತ್ತು ಬರುತ್ತದೆ. ರೂಟ್ ನೈನ್ ಎಂದರೆ ಇಲ್ಲಿ ನಾವು ಮೂರು ಎಂದು ತೆಗೆದುಕೊಳ್ಳಬೇಕು. ಮೈನಸ್ ಚಿಹ್ನೆ ಆದ್ದರಿಂದ ಮೈನಸ್ ಚಿಹ್ನೆ. ಒಂಬತ್ತು ಮೈನಸ್ ಮೂರು, ಒಂಬತ್ತರಲ್ಲಿ ಮೂರನ್ನು ಕಳೆದಾಗ ನಮಗೆ ಉತ್ತರ ಆರು ಬಂದಿದೆ. ಆದ್ದರಿಂದ ತ್ರೀ ಪ್ಲಸ್ ರೂಟ್ ತ್ರೀ ಗುಣಿಸು ತ್ರೀ ಮೈನಸ್ ರೂಟ್ ತ್ರೀ ಇದರ ಗುಣಲಬ್ಧ ಆರು ಬಂದಿದೆ. ಪ್ರಶ್ನೆ ನಂಬರ್ ಮೂರು, root five plus root two the whole square ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು A plus B the whole square ಸೂತ್ರವನ್ನು ಅಳವಡಿಸೋಣ. A plus B the whole square ಸೂತ್ರ A plus B square equals to A square plus two A B plus B square. ಈ ಸೂತ್ರವನ್ನು ನೀವು ಮೊದಲೇ ಕಲಿತಿರುತ್ತೀರಿ. ಈಗ ಇಲ್ಲಿ ಎ ಮತ್ತು ಬಿ ಜಾಗದಲ್ಲಿ ನಾವು ರೂಟ್ ಫೈವ್ ಮತ್ತು ರೂಟ್ ಬಿಗಳ ಬೆಲೆಯನ್ನು ಇಡೋಣ. ಎ ಸ್ಕ್ವೇರ್ ಮೊದಲನೆಯದಾಗಿ ನಾವು ಎ ಸ್ಕ್ವೇರ್ ಅನ್ನು ಬರೆಯಬೇಕು. ಇಲ್ಲಿ ಎ ಪ್ಲಸ್ ಬಿ ಸ್ಕ್ವೇರ್ ರೂಪದಲ್ಲಿ ನಮಗೆ ಪ್ರಶ್ನೆ ಇದೆ. ಉತ್ತರದ ರೂಪದಲ್ಲಿ ನಾವು A square plus two A B plus B square ರೂಪದಲ್ಲಿ ಈಗ ಸಂಕ್ಷೇಪಿಸೋಣ. ಮೊದಲನೆಯದಾಗಿ ಎ ಸ್ಕ್ವೇರ್, ಎ ಜಾಗದಲ್ಲಿ ರೂಟ್ ಫೈವ್ ಇದೆ, root five the square plus two ಇದೆ, ಟೂ ತೆಗೆದುಕೊಂಡಿದ್ದೇವೆ. ಇಲ್ಲಿ ಎ ಮತ್ತು ಬಿ ಗುಣಿಸಬೇಕು, ಟು ಎ ಬಿ ಈ ಮೂರನ್ನು ನಾವು ಇಲ್ಲಿ ಗುಣಿಸಬೇಕು. ಎರಡು ಎ ಜಾಗದಲ್ಲಿ ರೂಟ್ ಫೈವ್ ಇಟ್ಟಿದ್ದೇವೆ, ಗುಣಿಸು ಬಿ ಜಾಗದಲ್ಲಿ root two plus B square ಇದೆ, ಬಿ ಜಾಗದಲ್ಲಿ ಇಲ್ಲಿ ರೂಟ್ ಟೂ ಇರುವುದರಿಂದ root two the whole square ಎಂದು ಬರೆದುಕೊಂಡಿದ್ದೇವೆ. ಈಗ ಇಲ್ಲಿ root five the whole square ಎಂದರೆ ಸ್ಕ್ವೇರ್ ಮತ್ತು ರೂಟ್ ಚಿಹ್ನೆಗಳು ಕ್ಯಾನ್ಸಲ್ ಆಗುತ್ತವೆ. ಈ ಸ್ಕ್ವೇರ್ ಮತ್ತು ರೂಟ್ ಚಿಹ್ನೆ ಕ್ಯಾನ್ಸಲ್ ಆದಾಗ ಇಲ್ಲಿ ನಮಗೆ ಉಳಿಯುವುದು ಐದು ಮಾತ್ರ. ಐದು ಎಂದು ಬರೆದುಕೊಳ್ಳೋಣ. ಪ್ಲಸ್ ಎರಡು, ಇಲ್ಲಿ ನಾವು ರೂಟ್ ಫೈವ್ ಗುಣಿಸು ರೂಟ್ ಟು, ಇಲ್ಲಿ ರೂಟ್ ಚಿಹ್ನೆಯನ್ನು ಹಾಗೆ ಇರಿಸಿ ಮಧ್ಯದಲ್ಲಿರುವ ಸಂಖ್ಯೆಗಳನ್ನು ಗುಣಿಸಬೇಕು. ಐದೆರಡಲೆ ಹತ್ತು ಬಂದಿದೆ, ಎರಡು ರೂಟ್ ಹತ್ತು ಪ್ಲಸ್ ಇಲ್ಲಿ root two the whole square ಎಂದು ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಸ್ಕ್ವೇರ್ ಮತ್ತು ರೂಟ್ಗಳು ಕ್ಯಾನ್ಸಲ್ ಆಗುತ್ತವೆ. ಕ್ಯಾನ್ಸಲ್ ಆದಾಗ ಇಲ್ಲಿ ನಮಗೆ ಉಳಿಯುವುದು ಎರಡು ಮಾತ್ರ. ಇಲ್ಲಿ ಐದು ಪ್ಲಸ್ ಎರಡು ಏಳು, ಅಂದರೆ ಇಲ್ಲಿ ಸಂಖ್ಯೆಗಳನ್ನು ಮಾತ್ರ ಮೊದಲು ಕೂಡಿಸುತ್ತಿದ್ದೇವೆ. ಐದು ಪ್ಲಸ್ ಎರಡು ಏಳು ಪ್ಲಸ್ ಇಲ್ಲಿ ಉಳಿದಿರುವ ಸಂಖ್ಯೆ ಎರಡು ರೂಟ್ ಹತ್ತು ಆಗಿದೆ. ಆದ್ದರಿಂದ ರೂಟ್ ಐದು ಪ್ಲಸ್ ರೂಟ್ ಎರಡರ ಹೋಲ್ ಸ್ಕ್ವೇರ್ ಇದರ ಸಂಕ್ಷಿಪ್ತ ರೂಪ ಏಳು ಪ್ಲಸ್ ಎರಡು ರೂಟ್ ಹತ್ತು. ಪ್ರಶ್ನೆ ನಂಬರ್ ನಾಲ್ಕು, root five minus root two ಗುಣಿಸು root five plus root two. ಇಲ್ಲಿ ನಾವು ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ನ ಸೂತ್ರವನ್ನು ಅಳವಡಿಸಬೇಕು. ಇಲ್ಲಿ ಎ ಪ್ಲಸ್ ಬಿ ಮತ್ತು ಎ ಮೈನಸ್ ಬಿ ರೂಪದಲ್ಲಿ ನಮಗೆ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಈಗ ನಾವು ಇಲ್ಲಿ A plus B A minus B equals to A square minus B square. ಇಲ್ಲಿ ಪ್ರಶ್ನೆ ನಮಗೆ ಎ ಪ್ಲಸ್ ಬಿ ಗುಣಿಸು ಎ ಮೈನಸ್ ಬಿ ರೂಪದಲ್ಲಿರುವುದರಿಂದ ನಾವು ಸಂಕ್ಷೇಪಿಸುವಾಗ A square minus B square ಈ ರೂಪದಲ್ಲಿ ಸಂಕ್ಷೇಪಿಸಬೇಕು. ಇಲ್ಲಿ ಎ ಎನ್ನುವುದನ್ನು ರೂಟ್ ಐದು ಮತ್ತು ಬಿ ಎನ್ನುವುದನ್ನು ರೂಟ್ ಟೂ ಆಗಿ ತೆಗೆದುಕೊಳ್ಳೋಣ. A square minus B square, A square ಎಂದರೆ ರೂಟ್ ಐದರ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ಎಂದರೆ ರೂಟ್ ಎರಡರ ಸ್ಕ್ವೇರ್ ಆಗಿದೆ. ಇಲ್ಲಿ ನಾವು ಸ್ಕ್ವೇರ್ ಮತ್ತು ರೂಟ್ ಚಿಹ್ನೆಯನ್ನು ಕ್ಯಾನ್ಸಲ್ ಮಾಡಬೇಕು. ಕ್ಯಾನ್ಸಲ್ ಮಾಡಿದಾಗ ಉಳಿಯುವ ಸಂಖ್ಯೆ ಐದು ಮೈನಸ್ ಇಲ್ಲೂ ಕೂಡ ಸ್ಕ್ವೇರ್ ಮತ್ತು ರೂಟ್ ಚಿಹ್ನೆ ಕ್ಯಾನ್ಸಲ್ ಆದಾಗ ಎರಡು ಉಳಿಯುತ್ತದೆ. ಐದು ಮೈನಸ್ ಎರಡು, ಐದರಲ್ಲಿ ಎರಡನ್ನು ಕಳೆದಾಗ ಮೂರು ಉಳಿದಿದೆ. ಆದ್ದರಿಂದ root five minus root two ಗುಣಿಸು root five plus root two ಇದರ ಗುಣಲಬ್ಧ ನಮಗೆ ಮೂರು ಬಂದಿದೆ. ಪ್ರಶ್ನೆ ನಂಬರ್ ಮೂರು, ಫೈ ಅಂದರೆ ಒಂದು ವೃತ್ತದ ಪರಿಧಿ ಸಿ ಎಂದು ಕೊಟ್ಟಿದ್ದಾರೆ ಮತ್ತು ವ್ಯಾಸ ಡಿ the ಅನುಪಾತ ಎಂಬುದನ್ನು ಸ್ಮರಿಸಿಕೊಳ್ಳಿ. ಎಂದರೆ phi equals to C by D. ಇದು ಫೈ ಒಂದು ಅಭಾಗಲಬ್ಧ ಸಂಖ್ಯೆ ಎಂಬುದಕ್ಕೆ ವಿರೋಧವಾಗುವಂತೆ ಕಾಣುತ್ತದೆ. ಈ ವಿರೋಧಾಭಾಸವನ್ನು ನೀವು ಹೇಗೆ ಪರಿಹರಿಸುವಿರಿ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ಫೈ ಅಂದರೆ ಒಂದು ವೃತ್ತದ ಪರಿಧಿಯಾಗಿದೆ ಮತ್ತು ಇಲ್ಲಿ ವ್ಯಾಸವನ್ನು ಡಿ ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು ಈ ಎರಡು ಅಂದರೆ ಸಿ ಮತ್ತು ಡಿಗಳು ಅನುಪಾತವೆಂದು ತೆಗೆದುಕೊಳ್ಳಬೇಕು. ಅಂದರೆ ಇಲ್ಲಿ ಸಿ ಬೈ ಡಿ ಎಂದರೆ ಸಿ ಅನುಪಾತ ಡಿ ಎಂದು ನಾವು ತೆಗೆದುಕೊಂಡಾಗ ಇಲ್ಲಿ ಫೈ ಎನ್ನುವುದು ಅಂದರೆ phi equals to C by D ಎಂದು ಕೊಡಲಾಗಿದೆ. ಫೈ ಎನ್ನುವುದು ಒಂದು ಅಭಾಗಲಬ್ಧ ಸಂಖ್ಯೆ ಎನ್ನುವುದಕ್ಕೆ ವಿರೋಧವಾಗುವಂತೆ ಕಾಣುತ್ತಿದೆ. ಇದು ಏಕೆ ಎಂದು ನಾವು ಇಲ್ಲಿ ಬರೆಯಬೇಕು. ಇಲ್ಲಿ ಸಿ ಮತ್ತು ಡಿ ಅನ್ನು ನಾವು ಅಂದರೆ ಪರಿಧಿ ಮತ್ತು ವ್ಯಾಸಗಳನ್ನು ನಾವು ಯಾವುದೇ ಅಳತೆ ಪಟ್ಟಿ ಅಥವಾ ಬೇರೆ ಉಪಕರಣದಿಂದ ಅಳತೆ ಮಾಡಿದಾಗ ಅಲ್ಲಿ ನಮಗೆ ಸಮೀಪದ ಬೆಲೆಯನ್ನ ಗುರುತು ಹಿಡಿಯಬಹುದು ಅಥವಾ ಕಂಡುಹಿಡಿಯಬಹುದು. ಅಲ್ಲಿ ಸಮೀಪದ ಬೆಲೆಯು ಅದು ಅಭಾಗಲಬ್ಧ ಸಂಖ್ಯೆ ಅಥವಾ ಭಾಗಲಬ್ಧ ಸಂಖ್ಯೆ ಎಂಬುದನ್ನು ಕಂಡುಹಿಡಿಯಲಾಗುವುದಿಲ್ಲ. ಆದ್ದರಿಂದ ಇಲ್ಲಿ ಫೈ ಅನ್ನು ಕೂಡ ಭಾಗಲಬ್ಧ ಸಂಖ್ಯೆಯೇ ಅಥವಾ ಅಭಾಗಲಬ್ಧ ಸಂಖ್ಯೆಯೇ ಎಂದು ಕೂಡ ಕಂಡುಹಿಡಿಯುವುದು ಕಷ್ಟವಾಗುತ್ತದೆ. ಅದನ್ನೇ ನಾವು ಇಲ್ಲಿ ಉತ್ತರದ ರೂಪದಲ್ಲಿ ಬರೆಯುತ್ತಿದ್ದೇವೆ. ಇದರಲ್ಲಿ ವೈರುಧ್ಯತೆ ಇಲ್ಲ. ನಾವು ಅಳತೆ ಪಟ್ಟಿಯಿಂದ ಅಥವಾ ಬೇರೆ ಉಪಕರಣದಿಂದ ಉದ್ದವನ್ನು ಅಳತೆ ಮಾಡಿದಾಗ ನಮಗೆ ಸಮೀಪದ ಭಾಗಲಬ್ಧ ಬೆಲೆ ದೊರೆಯುತ್ತದೆ ಎಂದು ನಾವು ನೆನಪಿಸಿಕೊಳ್ಳಬಹುದು. ಅದರಿಂದ ಸಿ ಭಾಗಲಬ್ಧ ಸಂಖ್ಯೆಯೋ ಅಥವಾ ಡಿ ಅಭಾಗಲಬ್ಧ ಸಂಖ್ಯೆಯೋ ಎಂದು ನಿರೂಪಿಸಲಾಗುವುದಿಲ್ಲ. ಫೈವ್ ಎನ್ನುವುದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ನಾವು ನಿರೂಪಿಸುವಾಗ ಇದರಲ್ಲಿರುವ ಸಿ ಅಥವಾ ಡಿ ಈ ಎರಡರಲ್ಲಿ ಯಾವುದಾದರೂ ಒಂದು ಸಂಖ್ಯೆ ಅಭಾಗಲಬ್ಧ ಸಂಖ್ಯೆಯಾಗಿರಬೇಕು. ಈ ಎರಡೂ ಸಂಖ್ಯೆಗಳ ಅಳತೆಯು ನಿಖರವಾಗಿ ತಿಳಿದಿಲ್ಲದಿರುವುದರಿಂದ ನಾವು ಫೈವ್ ಎನ್ನುವುದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ನಿರೂಪಿಸಲು ಸಾಧ್ಯವಿಲ್ಲ. ಪ್ರಶ್ನೆ ನಂಬರ್ ನಾಲ್ಕು, ರೂಟ್ ಒಂಬತ್ತು ಪಾಯಿಂಟ್ ಮೂರನ್ನು ಸಂಖ್ಯಾ ರೇಖೆಯ ಮೇಲೆ ಪ್ರತಿನಿಧಿಸಿ. ಈಗ ನಾವು ರೂಟ್ ಒಂಬತ್ತು ಪಾಯಿಂಟ್ ಮೂರನ್ನು ಸಂಖ್ಯಾ ರೇಖೆಯ ಮೇಲೆ ತೋರಿಸೋಣ. ಸಂಖ್ಯಾ ರೇಖೆಯ ಮೇಲೆ ನಾವು ರೂಟ್ ಒಂಬತ್ತು ಪಾಯಿಂಟ್ ಮೂರನ್ನು ತೋರಿಸುವಾಗ ಮೊದಲನೆಯದಾಗಿ ಇಲ್ಲಿ ನಾವು ಒಂದು ಸಂಖ್ಯಾ ರೇಖೆಯನ್ನು ಎಳೆದುಕೊಳ್ಳಬೇಕು. ಇಲ್ಲಿ ನಾವು ಸೊನ್ನೆ ಎರಡು ನಾಲ್ಕು ಅಂದರೆ ಇಲ್ಲಿ ಸೊನ್ನೆ ಮತ್ತು ಎರಡರ ಮಧ್ಯೆ ಒಂದು ಎಂದು ತೆಗೆದುಕೊಳ್ಳಬೇಕು. ಎರಡು ನಾಲ್ಕು ಆರು ಎಂಟು ಹತ್ತು ಈ ರೀತಿಯಾಗಿ ಮತ್ತು ಸೊನ್ನೆಯಿಂದ ಮೈನಸ್ ಎರಡು. ಈಗ ನಾವು ಒಂಬತ್ತು ಪಾಯಿಂಟ್ ಮೂರನ್ನು ಕಂಡುಹಿಡಿಯೋಣ. ರೂಟ್ ಒಂಬತ್ತು ಪಾಯಿಂಟ್ ಮೂರನ್ನು ಸಂಖ್ಯಾ ರೇಖೆಯ ಮೇಲೆ ಪ್ರತಿನಿಧಿಸುವಾಗ ನಾವು ಇಲ್ಲಿ ಸಂಖ್ಯಾ ರೇಖೆಯ ಮೇಲೆ ಎ ಬಿ ಈಕ್ವಲ್ಸ್ ಟು ಒಂಬತ್ತು ಪಾಯಿಂಟ್ ಮೂರನ್ನು ಕಂಡುಹಿಡಿಯಬೇಕು. ಅಂದರೆ ಎ ಬಿ ಆಗಿ ಒಂಬತ್ತು ಪಾಯಿಂಟ್ ಮೂರು ಬರುವಂತೆ ಒಂದು ರೇಖೆಯನ್ನು ನಾವು ಎಳೆದುಕೊಳ್ಳಬೇಕು. ಇಲ್ಲಿ ಒಂಬತ್ತು ಪಾಯಿಂಟ್ ಮೂರು ಎಂದರೆ ಇಲ್ಲಿ ಎಂಟು, ಇದು ಒಂಬತ್ತು, ಒಂಬತ್ತು ಪಾಯಿಂಟ್ ಮೂರು ಎಂದರೆ ನಾವು ಇಲ್ಲಿ ಸ್ವಲ್ಪ ಮುಂಭಾಗದಲ್ಲಿ ತೆಗೆದುಕೊಳ್ಳಬಹುದು. ಇಲ್ಲಿಗೆ ಸೊನ್ನೆಯಿಂದ ಒಂಬತ್ತು ಪಾಯಿಂಟ್ ಮೂರು ಎಂದು ನಾವು ಒಂದು ಗೆರೆಯನ್ನು ಇದರ ಮೇಲೆ ಎಳೆದುಕೊಳ್ಳೋಣ. ಇದು ಒಂಬತ್ತು ಪಾಯಿಂಟ್ ಮೂರು ಒಂದು ಗೆರೆಯಾಗಿದೆ. ಇಲ್ಲಿ ನಾವು ಈ ಜಾಗಕ್ಕೆ ಬಿ ಎಂದು ಹೆಸರಿಸಬೇಕು. ಈ ಜಾಗ ಬಿ ಆಗಿರಲಿ. ಇಲ್ಲಿ ಈಗ ಎ ಬಿ ಈಕ್ವಲ್ಸ್ ಟು ಒಂಬತ್ತು ಪಾಯಿಂಟ್ ಮೂರು ಸೆಂಟಿಮೀಟರ್. ಈಗ ನಾವು ಇಲ್ಲಿ ಬಿದಿಂದ ಒಂದು ಯೂನಿಟ್ಗೆ ಸಿಯನ್ನು ಗುರುತಿಸಬೇಕಾಗಿದೆ. ಇಲ್ಲಿ ನಾವು ಒಂಬತ್ತು ಪಾಯಿಂಟ್ ಮೂರಕ್ಕೆ ಒಂದು ಬಿಯನ್ನು ಗುರುತು ಮಾಡಿದ್ದೇವೆ. ಈಗ ನಾವು ಹತ್ತು ಪಾಯಿಂಟ್ ಮೂರಕ್ಕೆ ಒಂದು ಬಿಂದುವನ್ನು ಗುರುತು ಮಾಡಿದಾಗ ಇಲ್ಲಿ ಒಂದು ಯೂನಿಟನ್ನು ನಾವು ಮುಂದುವರೆಸಿದಂತೆ ಆಗುತ್ತದೆ. ಈ ಬಿಂದುವನ್ನು ನಾವು ಸಿ ಎಂದು ತೆಗೆದುಕೊಳ್ಳೋಣ. ಈಗ ಬಿ ಸಿ ಈಕ್ವಲ್ಸ್ ಟು ಒಂದು ಯೂನಿಟ್ ಅಥವಾ ಒಂದು ಸೆಂಟಿಮೀಟರ್ ಎಂದು ಕೂಡ ಇಲ್ಲಿ ನಾವು ತೆಗೆದುಕೊಳ್ಳಬಹುದು. ಎ ಬಿ ಮತ್ತು ಬಿ ಸಿಯನ್ನು ಕಂಡುಹಿಡಿದಿದ್ದೇವೆ. ಈಗ ನಮಗೆ ಇಲ್ಲಿ ಎ ಮತ್ತು ಸಿ ಬಿಂದುಗಳ ಮಧ್ಯೆ ಇವುಗಳ ಮಧ್ಯ ಬಿಂದುವನ್ನು ಕಂಡುಹಿಡಿಯಬೇಕು. ಈಗ ಇಲ್ಲಿ ಎ ಸಿ ಬಾಹುವಿನ ಉದ್ದ ಒಂಬತ್ತು ಪಾಯಿಂಟ್ ಮೂರು ಸೆಂಟಿಮೀಟರ್ ಮತ್ತು ಒಂದು ಸೆಂಟಿಮೀಟರನ್ನು ಕೂಡಿಸಿದಾಗ ಹತ್ತು ಪಾಯಿಂಟ್ ಮೂರು ಸೆಂಟಿಮೀಟರ್ ಆಗುತ್ತದೆ. ಹತ್ತು ಪಾಯಿಂಟ್ ಮೂರು ಸೆಂಟಿಮೀಟರ್ನ ಮಧ್ಯಬಿಂದುವನ್ನು ನಾವು ಕಂಡುಹಿಡಿಯೋಣ. ಹತ್ತರ ಮಧ್ಯಭಾಗ ಐದು, ಇಲ್ಲಿ ನಾಲ್ಕರ ನಂತರ ಇಲ್ಲಿ ಮಧ್ಯಬಿಂದು ಐದು ಆಗುತ್ತದೆ. ಪಾಯಿಂಟ್ ಮೂರು ಇದೆ, ಆದ್ದರಿಂದ ನಾವು ಐದಕ್ಕಿಂತ ಸ್ವಲ್ಪ ಮುಂಭಾಗದಲ್ಲಿ ಒಂದು ಬಿಂದುವನ್ನು ಗುರುತಿಸೋಣ. ಈ ಮಧ್ಯಬಿಂದುವನ್ನು ನಾವು ಓ ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ ಸ್ವಲ್ಪ ದೊಡ್ಡದಾಗಿ ನಾವು ಓ ಎಂದು ಬರೆದಿದ್ದೇವೆ, ಏಕೆಂದರೆ ಇಲ್ಲಿ ಇದು ಸೊನ್ನೆ ಮತ್ತು ಓ ಒಂದೇ ರೀತಿಯಾಗಿ ಕಾಣಬಾರದು ಎಂದು. ಇದು ಓ ಬಿಂದುವಾಗಿದೆ. ಈಗ ನಾವು ಈ ಓ ಬಿಂದುವನ್ನು ಕೇಂದ್ರವಾಗಿರಿಸಿ ಎ ಇಂದ ಸಿಗೆ ಒಂದು ಅರ್ಧವೃತ್ತವನ್ನು ರಚಿಸಬೇಕು. ಈಗ ನಾವು ಅರ್ಧವೃತ್ತವನ್ನು ರಚಿಸೋಣ. ಈಗ ಇಲ್ಲಿ ನಾವು ಓವನ್ನು ಕೇಂದ್ರವಾಗಿರಿಸಿ ಎ ಸಿಗೆ ಅರ್ಧವೃತ್ತವನ್ನು ರಚಿಸಿದ್ದೇವೆ. ಈಗ ನಾವು ಬಿಗೆ ಒಂದು ನೇರವಾಗಿ ಲಂಬವನ್ನು ಎಳೆಯಬೇಕು. ಒಂದು ಲಂಬವನ್ನು ಎಳೆಯೋಣ. ಇಲ್ಲಿ ಬಿ ಮತ್ತು ಈ ಲಂಬವು ತಾಗಿರುವ ವೃತ್ತದ ಜಾಗಕ್ಕೆ ನಾವು ಡಿ ಎಂದು ಹೆಸರಿಸೋಣ. ಒಂಬತ್ತು ಬಿಂದು ಮೂರು ಈ ಬಿ ಡಿಯ ಬೆಲೆಯಾಗಿದೆ. ಈಗ ನಾವು ಸಂಖ್ಯಾ ರೇಖೆಯ ಮೇಲೆ ಇಲ್ಲಿ ರೂಟ್ ಒಂಬತ್ತು ಪಾಯಿಂಟ್ ಮೂರನ್ನು ತೋರಿಸಬೇಕು. ಆದ್ದರಿಂದ ನಾವು ಇಲ್ಲಿ ಬಿ ಅನ್ನು ಕೇಂದ್ರವಾಗಿರಿಸಿ ಬಿ ಡಿ ತ್ರಿಜ್ಯವಾಗುವಂತೆ ಇನ್ನೊಂದು ಅರ್ಧ ಕಂಸವನ್ನು ಎಳೆಯೋಣ. ಇಲ್ಲಿ ಬಿ ಕೇಂದ್ರವಾಗಿರಬೇಕು ಮತ್ತು ಬಿ ಡಿ ಎನ್ನುವುದು ತ್ರಿಜ್ಯವಾಗಿರಬೇಕು. ಇಲ್ಲಿ ಬಿ ಡಿಯನ್ನು ನಾವು ತ್ರಿಜ್ಯವಾಗಿ ತೆಗೆದುಕೊಂಡಿದ್ದೇವೆ. ಈಗ ಇಲ್ಲಿ ಈ ರೀತಿಯಾಗಿ ಅರ್ಧವೃತ್ತವನ್ನು ರಚಿಸೋಣ. ಇದು ಅರ್ಧವೃತ್ತ. ಈಗ ಇಲ್ಲಿ ನಾವು ಸಂಖ್ಯಾ ರೇಖೆಯ ಮೇಲೆ ಒಂದು ಬಿಂದುವನ್ನು ಗುರುತಿಸಬಹುದು. ಇಲ್ಲಿ ಬಿಂದುವು ದೊರೆಯುತ್ತಿದೆ. ಈ ಬಿಂದುವಿಗೆ ನಾವು ಇ ಎಂದು ಹೆಸರಿಸೋಣ. ಇ. ಈಗ ಇಲ್ಲಿ ಬಿ ಮತ್ತು ಇ ಯ ಉದ್ದವು ರೂಟ್ ಒಂಬತ್ತು ಪಾಯಿಂಟ್ ಮೂರರ ಬೆಲೆಯಾಗಿದೆ. ಇಲ್ಲಿ ಬಿ ಇಗೆ ನಾವು ರೂಟ್ ಒಂಬತ್ತು ಬಿಂದು ಮೂರು ಎಂದು ಬರೆಯೋಣ. B E B E equals to root nine point three ಎಂದು ಬರೆಯಬಹುದು. ಇಲ್ಲಿ ನಾವು ರೂಟ್ ಒಂಬತ್ತು ಪಾಯಿಂಟ್ ಮೂರನ್ನು ಸಂಖ್ಯಾ ರೇಖೆಯ ಮೇಲೆ ತೋರಿಸಿದ್ದೇವೆ. ಇನ್ನೊಂದು ಬಾರಿ ಈ ಚಿತ್ರವನ್ನು ನೋಡಿಕೊಳ್ಳಿ. ಇಲ್ಲಿ ನಿಮಗೆ ಮಾಡುವಂತಹ ವಿಧಾನವನ್ನು ಕೂಡ ಇನ್ನೊಮ್ಮೆ ನಾವು ತೋರಿಸುತ್ತಿದ್ದೇವೆ. ಇದನ್ನು ನೋಡಿ ನೀವು ಇನ್ನೊಮ್ಮೆ ನೀವೇ ಪ್ರಯತ್ನಿಸಬಹುದು. ಪ್ರಶ್ನೆ ನಂಬರ್ ಐದು, ಈ ಕೆಳಗಿನವುಗಳ ಛೇದವನ್ನು ಅಕರಣೀಕರಿಸಿ. ಇಲ್ಲಿ ನಾಲ್ಕು ಪ್ರಶ್ನೆಗಳನ್ನು ಕೊಡಲಾಗಿದೆ. ನಾವು ಪ್ರತಿಯೊಂದು ಪ್ರಶ್ನೆಯನ್ನ ಇಲ್ಲಿರುವ ಛೇದವನ್ನು ಅಕರಣೀಗೊಳಿಸಬೇಕು. ಮೊದಲನೇ ಪ್ರಶ್ನೆ ಒಂದು ಬೈ ರೂಟ್ ಸೆವೆನ್, ಒಂದು ಬೈ ರೂಟ್ ಸೆವೆನ್. ನಾವು ಇಲ್ಲಿ ಛೇದವನ್ನು ಅಕರಣಿಗೊಳಿಸುವಾಗ ಮೊದಲನೆಯದಾಗಿ ಈ ಸಂಖ್ಯೆಯನ್ನು ಹಾಗೆ ಬರೆದುಕೊಳ್ಳಬೇಕು. ಒಂದು ಬೈ ರೂಟ್ ಸೆವೆನ್ ಹಾಗೆ ಬರೆದಿದ್ದೇವೆ. ಇಲ್ಲಿ ನಾವು ಇದೇ ಭಾಗಲಬ್ಧ ಸಂಖ್ಯೆಗೆ ಛೇದದಲ್ಲಿರುವ ರೂಟ್ ಸೆವೆನ್ ಅಥವಾ ಯಾವುದೇ ಸಂಖ್ಯೆ ಇಲ್ಲಿ ಯಾವ ಸಂಖ್ಯೆ ಛೇದದಲ್ಲಿರುತ್ತದೆಯೋ ಅದೇ ಸಂಖ್ಯೆಯನ್ನು ನಾವು ಎರಡು ಬದಿ ಅಂಶ ಮತ್ತು ಛೇದದಲ್ಲಿರಿಸಿ ನಾವು ಗುಣಿಸಬೇಕಾಗುತ್ತದೆ. ಇಲ್ಲಿರುವ ರೂಟ್ ಸೆವೆನ್ ಅನ್ನು ನಾವು ಅಂಶ ಮತ್ತು ಛೇದದಲ್ಲಿ ಇರಿಸಿದ್ದೇವೆ. ಈಗ ಒಂದು ಬೈ ರೂಟ್ ಸೆವೆನ್ ಗುಣಿಸು root seven divided by root seven ಆಗಿದೆ. ಈಗ ನಾವು ಗುಣಿಸೋಣ. ರೂಟ್ ಸೆವೆನ್ ಗುಣಿಸು ಒಂದು ರೂಟ್ ಸೆವೆನ್ ಆಗಿದೆ. ಅಂದರೆ ಇಲ್ಲಿ ಯಾವುದೇ ಸಂಖ್ಯೆಯನ್ನು ನಾವು ಒಂದರಿಂದ ಗುಣಿಸಿದಾಗ ಪುನಃ ಅದೇ ಸಂಖ್ಯೆಯನ್ನು ಪಡೆಯುತ್ತೇವೆ. ಇಲ್ಲಿ ರೂಟ್ ಸೆವೆನ್ ಗುಣಿಸು ರೂಟ್ ಸೆವೆನ್, ಯಾವುದೇ ಎರಡು ರೂಟ್ ಇರುವ ಸಂಖ್ಯೆಗಳನ್ನು ಗುಣಿಸಿದಾಗ ಈ ಎರಡು ರೂಟ್ ಚಿಹ್ನೆಗಳು ಕ್ಯಾನ್ಸಲ್ ಆಗಿ ಮಧ್ಯೆ ಇರುವ ಸಂಖ್ಯೆ ಮಾತ್ರ ಉಳಿಯುತ್ತದೆ. ಇಲ್ಲಿ ಏಳು ಮಾತ್ರ ಉಳಿದಿದೆ. ಆದ್ದರಿಂದ ಇಲ್ಲಿ ಈ ಭಾಗಲಬ್ಧ ಸಂಖ್ಯೆಯನ್ನ ಅಂದರೆ ಒಂದು ಬೈ ರೂಟ್ ಸೆವೆನ್ ಅನ್ನು ನಾವು ಅಕರಣಿಗೊಳಿಸಿದಾಗ ಬರುವಂತಹ ಉತ್ತರ root seven divided by seven ಆಗಿದೆ. ಪ್ರಶ್ನೆ ನಂಬರ್ ಎರಡು, ಒಂದು by root seven minus root six. ಇಲ್ಲೂ ಕೂಡ ನಾವು ಇದೇ ಮಾದರಿಯನ್ನ ಅಳವಡಿಸಬೇಕು. ಮೊದಲನೆಯದಾಗಿ ಈ ಸಂಖ್ಯೆಯನ್ನ ಬರೆದುಕೊಳ್ಳೋಣ. ಒಂದು by root seven minus root six ಇಲ್ಲಿರುವ ಸಂಖ್ಯೆಯನ್ನೇ ಬರೆದಿದ್ದೇವೆ. ಗುಣಿಸು. ಈಗ ನಾವು ಛೇದದಲ್ಲಿರುವ ಸಂಖ್ಯೆಯನ್ನ ಅಂಶ ಮತ್ತು ಛೇದದಲ್ಲಿರಿಸಿ ಗುಣಿಸಬೇಕು. ಇಲ್ಲಿ ನಾವು ಮೈನಸ್ ಚಿಹ್ನೆಯನ್ನ ನೋಡುತ್ತಿದ್ದೇವೆ. ಇಲ್ಲಿ ಮೈನಸ್ ಚಿಹ್ನೆ ಇರುವುದರಿಂದ ನಾವು ಇಲ್ಲಿ ಗುಣಿಸುವಾಗ ಪ್ಲಸ್ ಚಿಹ್ನೆಯನ್ನ ಇರಿಸಬೇಕಾಗುತ್ತದೆ. ಅದೇ ಇಲ್ಲಿ ಪ್ಲಸ್ ಚಿಹ್ನೆ ಇದ್ದರೆ ಗುಣಿಸುವಾಗ ನಾವು ಈ ಕಡೆ ಮೈನಸ್ ಚಿಹ್ನೆಯನ್ನ ಉಪಯೋಗಿಸಬೇಕು. ಇಲ್ಲಿ ಮೈನಸ್ ಇರುವುದರಿಂದ ಇಲ್ಲಿ ನಾವು ಪ್ಲಸ್ ಚಿಹ್ನೆಯನ್ನ ತೆಗೆದುಕೊಂಡಿದ್ದೇವೆ. Root seven minus root six ಗುಣಿಸು root seven plus root six divided by root seven plus root six. ಈಗ ನಾವು ಗುಣಿಸೋಣ. Root seven plus root six ಅನ್ನು ಒಂದರಿಂದ ಗುಣಿಸಿದಾಗ ಮತ್ತೆ ಅದೇ ಸಂಖ್ಯೆ ದೊರೆತಿದೆ, root seven plus root six. ಈಗ ಇಲ್ಲಿ ನಾವು ಎ ಪ್ಲಸ್ ಬಿ ಗುಣಿಸು ಎ ಮೈನಸ್ ಬಿ ಸೂತ್ರವನ್ನು ನೋಡಬಹುದು. ಅಂದರೆ ಇಲ್ಲಿ ಎ ಮತ್ತು ಬಿಗಳಾಗಿ ಈ ಎರಡು ಸಂಖ್ಯೆಯನ್ನು ತೆಗೆದುಕೊಂಡಿದ್ದೇವೆ. ಎ ಎಂದರೆ ರೂಟ್ ಸೆವೆನ್, ಬಿ ಎಂದರೆ ರೂಟ್ ಸಿಕ್ಸ್. ಇಲ್ಲೂ ಕೂಡ ಎ ಎಂದರೆ ರೂಟ್ ಸೆವೆನ್ ಮತ್ತು ಬಿ ಎಂದರೆ ರೂಟ್ ಸಿಕ್ಸ್ ಆಗಿದೆ. ಇಲ್ಲಿ ಎ ಪ್ಲಸ್ ಬಿ ಎಂದರೆ root seven plus root six, A minus B ಎಂದರೆ root seven minus root six ಆಗಿದೆ. ಇಲ್ಲಿ ನಾವು ಎ ಪ್ಲಸ್ ಬಿ ಗುಣಿಸು ಎ ಮೈನಸ್ ಬಿ ಸೂತ್ರವನ್ನು ಅಳವಡಿಸಿದಾಗ A square minus B square ರೂಪದಲ್ಲಿ ಈಗ ನಾವು ಇವೆರಡರ ಗುಣಲಬ್ಧವನ್ನು ಬರೆಯಬೇಕಾಗುತ್ತದೆ. ಇಲ್ಲಿ ಎ ಸ್ಕ್ವೇರ್, ಎ ಸ್ಕ್ವೇರ್ ಎಂದರೆ ಇಲ್ಲಿ ರೂಟ್ ಸೆವೆನ್ ಎಂದು ಅರ್ಥ. Root seven the whole square ಎಂದು ಬರೆಯಬೇಕು. ಮೈನಸ್ ಬಿ ಸ್ಕ್ವೇರ್ ಇದೆ, ಮೈನಸ್ ತೆಗೆದುಕೊಂಡು ರೂಟ್ ಸಿಕ್ಸ್ ಎಂದರೆ ಇಲ್ಲಿ ಬಿ ಆಗಿದೆ, root six the whole square ಎಂದು ಬರೆದುಕೊಂಡಿದ್ದೇವೆ. ಈಗ ಇಲ್ಲಿ Root seven plus root six ಹಾಗೆ ಇರಲಿ. ಇಲ್ಲಿ root seven the whole square ಈ ರೀತಿಯಾಗಿ ನಾವು ಉತ್ತರ ಬರೆಯುವಾಗ ಸ್ಕ್ವೇರ್ ಮತ್ತು ರೂಟ್ ಚಿಹ್ನೆಗಳು ಕ್ಯಾನ್ಸಲ್ ಆಗುತ್ತವೆ, ಉಳಿಯುವುದು ಏಳು ಮಾತ್ರ. ಮೈನಸ್ ಸ್ಕ್ವೇರ್ ಚಿಹ್ನೆ ಮತ್ತು ರೂಟ್ ಚಿಹ್ನೆ ಕ್ಯಾನ್ಸಲ್ ಆಗಿ ಆರು ಮಾತ್ರ ಉಳಿಯುತ್ತದೆ, ಆರನ್ನು ಹಾಗೆ ಬರೆದಿದ್ದೇವೆ. ಈಗ root seven plus root six ಹಾಗೆ ಇರಲಿ. ಏಳರಲ್ಲಿ ಆರನ್ನು ಕಳೆದಾಗ ಒಂದು ಉಳಿದಿದೆ. Root seven plus root six divided by one, ಯಾವುದಾದರೂ ಒಂದು ಸಂಖ್ಯೆಯನ್ನು ನಾವು ಒಂದರಿಂದ ಭಾಗಿಸಿದಾಗ ಪುನಃ ಅದೇ ಸಂಖ್ಯೆಯನ್ನು ಪಡೆಯುತ್ತೇವೆ. ಆದ್ದರಿಂದ ನಾವು root seven plus root six ಅನ್ನು ಹಾಗೆ ಬರೆಯಬೇಕು. ಇಲ್ಲಿ one by root seven minus root six ಅನ್ನು ಅಕರಣಿಗೊಳಿಸಿದಾಗ ನಮಗೆ ಇಲ್ಲಿ root seven plus root six ಉತ್ತರ ದೊರೆಯುತ್ತಿದೆ. ಇದು ಅಕರಣಿಗೊಳಿಸಿದ ಉತ್ತರ. ಈಗ ನಾವು ಮೂರನೇ ಪ್ರಶ್ನೆಯನ್ನು ನೋಡೋಣ. ಒಂದು by root five plus root two, ಒಂದು by root five plus root two ಇದೆ. ಈಗ ನಾವು ಮೊದಲಿನಂತೆ ಇಲ್ಲಿ ಅಕರಣಿಗೊಳಿಸುವಾಗ ಛೇದವನ್ನು ಅಂಶ ಮತ್ತು ಛೇದದಲ್ಲಿಟ್ಟು ಗುಣಿಸಬೇಕಾಗುತ್ತದೆ. ಇಲ್ಲಿ ಪ್ಲಸ್ ಚಿಹ್ನೆ ಇದೆ, ಇಲ್ಲಿ ನಾವು ಮೈನಸ್ ಚಿಹ್ನೆಯನ್ನು ತೆಗೆದುಕೊಂಡಿದ್ದೇವೆ. ಗುಣಿಸು root five minus root two, root five minus root two ಇಲ್ಲಿ ಡಿವೈಡೆಡ್ ಬೈ ಅಂದರೆ ಭಾಗಲಬ್ಧ ಸಂಖ್ಯೆಯನ್ನಾಗಿ ತೆಗೆದುಕೊಂಡಿದ್ದೇವೆ. ಮೊದಲನೇ ಲೆಕ್ಕದಂತೆ ನಾವು ಇಲ್ಲಿ root five minus root two ಅನ್ನು ಒಂದರಿಂದ ಗುಣಿಸಿದಾಗ ಪುನಃ ಅದೇ ಸಂಖ್ಯೆ ಬಂದಿದೆ, root five minus root two. ಈಗ ಇಲ್ಲಿ ನಾವು ಎ ಪ್ಲಸ್ ಬಿ ಮತ್ತು A minus B, A plus B ಗುಣಿಸು A minus B equals to A square minus B square ಇದೇ ಸೂತ್ರವನ್ನು ಮೊದಲಿನಂತೆ ಅಳವಡಿಸೋಣ. ಇಲ್ಲಿ ಎ ಎಂದರೆ ರೂಟ್ ಫೈವ್, ಬಿ ಎಂದರೆ ರೂಟ್ ಟು. ಇಲ್ಲಿ A square minus B square ರೂಪದಲ್ಲಿ ಬರೆಯಬೇಕು. ಎ ಸ್ಕ್ವೇರ್ ಎಂದರೆ root five the whole square minus B square ಎಂದರೆ root two the whole square ಆಗಿದೆ. ಇಲ್ಲಿ ಈ ಸಂಖ್ಯೆಯನ್ನು ಹಾಗೆ ಬರೆದಿದ್ದೇವೆ, ಡಿವೈಡೆಡ್ ಬೈ ಇಲ್ಲಿ ಸ್ಕ್ವೇರ್ ಮತ್ತು ರೂಟ್ ಚಿಹ್ನೆಗಳು ಕ್ಯಾನ್ಸಲ್ ಆಗಿ ಐದು ಮಾತ್ರ ಉಳಿದಿದೆ. ಇಲ್ಲೂ ಕೂಡ ಸ್ಕ್ವೇರ್ ಮತ್ತು ರೂಟ್ ಚಿಹ್ನೆಗಳು ಕ್ಯಾನ್ಸಲ್ ಆಗಿ ಎರಡು ಮಾತ್ರ ಉಳಿದಿದೆ. ಮೇಲಿನ ಸಂಖ್ಯೆ ಹಾಗೆ ಇರಲಿ. ಐದರಲ್ಲಿ ಎರಡನ್ನು ಕಳೆದಾಗ ಮೂರು ಬಂದಿದೆ. ಇದು ಉತ್ತರ. ಈಗ ಇಲ್ಲಿ ಒಂದು by root five plus root two the ಅಕರಣಿಗೊಳಿಸಿದ ರೂಪ root five minus root two divided by three, ಇದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ನಾಲ್ಕು, ಒಂದು by root seven minus two equals to, ಇಲ್ಲಿ ನಾವು ಈಗ ಇದೇ ಸಂಖ್ಯೆಯನ್ನು ಬರೆದುಕೊಂಡು ಛೇದದಲ್ಲಿರುವ ಸಂಖ್ಯೆಯನ್ನು ಅಂಶ ಮತ್ತು ಛೇದದಲ್ಲಿಟ್ಟು ಗುಣಿಸೋಣ. ಇಲ್ಲಿ ಮೈನಸ್ ಚಿಹ್ನೆ ಇದೆ, ಆದ್ದರಿಂದ ನಾವು ಇಲ್ಲಿ ಪ್ಲಸ್ ಚಿಹ್ನೆಯನ್ನು ತೆಗೆದುಕೊಂಡಿದ್ದೇವೆ. ಗುಣಿಸು ರೂಟ್ ಸೆವೆನ್ ಪ್ಲಸ್ ಟು ಗುಣಿಸು root seven plus two divided by ಚಿಹ್ನೆ. ಈಗ ಇಲ್ಲಿ ನಾವು ಎ ಮೈನಸ್ ಬಿ ಗುಣಿಸು ಎ ಪ್ಲಸ್ ಬಿ ಸೂತ್ರವನ್ನು ಅಳವಡಿಸಬೇಕು. ಮೊದಲಿನಂತೆ ಎ ಪ್ಲಸ್ ಬಿ ಗುಣಿಸು A minus B equals to A square minus B square ಆಗಿದೆ. ಇಲ್ಲಿ ಮೊದಲನೇ ಸಂಖ್ಯೆಯನ್ನು ಗುಣಿಸೋಣ. ರೂಟ್ ಸೆವೆನ್ ಪ್ಲಸ್ ಟು ಗುಣಿಸು ಒಂದು ಎಂದರೆ ರೂಟ್ ಸೆವೆನ್ ಪ್ಲಸ್ ಟು ಬಂದಿದೆ, ಡಿವೈಡೆಡ್ ಬೈ ಇಲ್ಲಿ A square minus B square. A ಜಾಗದಲ್ಲಿ ನಾವು ಏಳು ಮತ್ತು ಬಿ ಜಾಗದಲ್ಲಿ ಎರಡನ್ನು ತೆಗೆದುಕೊಳ್ಳಬೇಕು. ಎ ಸ್ಕ್ವೇರ್ ಎಂದರೆ root seven the whole square minus B square ಎಂದರೆ ಇಲ್ಲಿ ಎರಡು, ಎರಡರ ಸ್ಕ್ವೇರ್ ಆಗಿದೆ. ಇಲ್ಲಿ ನಾವು ಸ್ಕ್ವೇರ್ ಚಿಹ್ನೆಯನ್ನ ಮತ್ತು ರೂಟ್ ಚಿಹ್ನೆಯನ್ನ ಕ್ಯಾನ್ಸಲ್ ಮಾಡಿದಾಗ ಏಳು ಉಳಿದಿದೆ. ಇಲ್ಲಿ ಎರಡರ ಸ್ಕ್ವೇರ್ ಎಂದರೆ ಎರಡೆರಡಲೆ ನಾಲ್ಕು ಬಂತು. ಮೇಲಿನ ಸಂಖ್ಯೆಯನ್ನ ಹಾಗೆ ಇಟ್ಟಿದ್ದೇವೆ, ರೂಟ್ ಸೆವೆನ್ ಪ್ಲಸ್ ಟು. ಈಗ ಇಲ್ಲಿ ರೂಟ್ ಸೆವೆನ್ ಪ್ಲಸ್ ಟು ಹಾಗೆ ಇರಲಿ.
ಛೇದದಲ್ಲಿರುವ ಸಂಖ್ಯೆ ಏಳು ಮೈನಸ್ ನಾಲ್ಕು, ಏಳರಲ್ಲಿ ನಾಲ್ಕನ್ನು ಕಳೆದಾಗ ನಮಗೆ ಮೂರು ಉಳಿದಿದೆ. ಆದ್ದರಿಂದ ಇಲ್ಲಿ ಒಂದು by root seven minus two ಇದನ್ನು ಅಕರಣಿಗೊಳಿಸಿದ ರೂಪ root seven plus two divided by three ಇದು ಉತ್ತರವಾಗಿದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ಐದರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಒಂದು ಪಾಯಿಂಟ್ ಐದರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.